ಆಲೂರು ತಾಲೂಕಿನ ಮಗ್ಗೆ ಹೊಸಮಠ ಗ್ರಾಮದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಡೆಯುತ್ತಿರುವ ಕಲ್ಲು ಗಣಿಗಾರಿಕೆ ಇದೀಗ ಗ್ರಾಮಸ್ಥರ ಜೀವನಕ್ಕೆ ಕಿರಿಕಿರಿ ತಂದಿದೆ. ಗಣಿಗಾರಿಕೆಯಲ್ಲಿ ಇತ್ತೀಚೆಗೆ ಡೈನಮೋ ಬಳಸಿ ಕಲ್ಲು ಒಡೆಯುತ್ತಿರುವುದು ಕಾನೂನು ಬಾಹಿರವಾಗಿದ್ದು ಕೂಡಲೇ ನಿಲ್ಲಿಸುವಂತೆ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಇದೇ ವೇಳೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾ ನಿರ್ದೇಶಕಿ ಅಕ್ಷಿತಾ ಮಾಧ್ಯಮದೊಂದಿಗೆ ಮಾತನಾಡಿ, ಹೊಸಮಠದಲ್ಲಿ ಕಾನೂನು ಬಾಹಿರ ಗಣಿಗಾರಿಕೆ ಸುತ್ತಮುತ್ತಲಿನ ಮನೆಗಳಿಗೆ ಹಾನಿ ಉಂಟು ಮಾಡುತ್ತಿದೆ. ಗ್ರಾಮಸ್ಥರ ಸಂಚರಣೆ ತೊಂದರೆಗೊಳ್ಳುತ್ತಿದೆ. ಮಾಲೀಕರು ಜಾತಿ ನಿಂದನೆ ಬೆದರಿಕೆ ಹಾಕ್ತಿದ್ದಾರೆ. ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕು. ಗ್ರಾಮಸ್ಥರ ಶಾಂತಿ ಮತ್ತು ನಿರಪರಾಧಿಗಳಿಗೆ ನ್ಯಾಯ ಒದಗಿಸುವುದು ಅತಿ ಅಗತ್ಯ ಅಂತ ಹೇಳಿದರು.
ಕೆಂಚಂ ಹೊಸಕೋಟೆ ಹೋಬಳಿಯ ಮಗ್ಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಹೊಸಮಠ ಗ್ರಾಮದಲ್ಲಿ ಆ, ಇತ್ತೀಚೆಗೆ ಆ, ಕಲ್ಲು ಗಣಿಗಾರಿಕೆ ನಡೆಯುತ್ತಿದ್ದು ಆ, ಇಪ್ಪತ್ತೈದು ವರ್ಷಗಳಿಂದ ನಡೀತಾ ಇದೆ. ಆದರೆ ಈಗ ಅಲ್ಲಿ ಡೈನಮೋಗಳನ್ನ ಯೂಸ್ ಮಾಡಿ ಅಲ್ಲಿರುವಂಥ ಮನೆಗಳು ಆ, ಏನಿದೆ ಆ ಮನೆಗಳಿಗೆ ಆ, ಒ- ಒಡಕ್ ಬರ್ತಾ ಇದೆ. ಅದ್ರ ವಿಷಯವಾಗಿ ಅದನ್ನ ಡಿ ಸಿ ಆಫೀಸಲ್ಲಿ ಅಥವಾ ಎ ಸಿ ಅವ್ರ ಹತ್ರ ಹೋಗಿ ಕಂಪ್ಲೇಂಟ್ ಕೊಡ್ತಾ ಇದ್ದಿದ್ರಿಂದ ಅಲ್ಲಿರುವಂಥ ಗಣಿ ಮಾಡ್ತಾ ಇದ್ದಿದ್ದಂಥ ಮಾಲೀಕರು ಪದೇ ಪದೇ ಅಲ್ಲಿದ್ದಿದ್ದ ವೀರಶೈವ ವಿ- ಲಿಂಗಾಯತರುಗಳ ಕುಟುಂಬಗಳಿದಾವೆ ಅಲ್ಲಿ, ಅವ್ರಗಳ ಮೇಲೆಲ್ಲ ಅಟ್ರಾಸಿಟಿ ಕೇಸ್, ಜಾತಿ ನಿಂದನೆ ಮಾಡಿದೀವಿ ಅಂತ ಹೇಳ್ಬಿಟ್ಟು ಅವ್ರು ಮಾಡ್ತಿರೋ ಕಾನೂನು ಬಾಹಿರ ಕೆಲಸಗಳನ್ನ ಮುಚ್ಚಿಡಕ್ಕೋಸ್ಕರ ಆ, ಲಿಂಗಾಯತರುಗಳು ಅಥವಾ ವೀರಶೈವ ಲಿಂಗಾಯತರುಗಳ ಮೇಲೆ ಜಾತಿ ನಿಂದನೆ ಕೇಸ್ಗಳನ್ನ ಹಾಕ್ಸಕ್ಕೆ ಅಂತ ಹೇಳಿ ಬೆದರಿಕೆ ಹಾಕ್ತಾ ಇದ್ದಾರೆ.
ಮುಂದೆ ಏನು ಕ್ರಮ ಕೈಗೊಳ್ಳಬೇಕು ಅಂತ?
ಆ, ಇವಾಗ ಅದೇ ಈಗ ಆ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದಿಂದ ಸಂಘಟನೆ ಆ, ಇಂದ ನಾವು ಆ, ಎಲ್ಲರೂ ಸೇರಿಕೊಂಡು, ಅದರಲ್ಲೂ ನಮ್ಮ ಹೆಚ್ಚಿಗೆ ಹಾಸನ ಜಿಲ್ಲೆಯಲ್ಲಿ ಅಟ್ರಾಸಿಟಿ ಕೇಸ್ಗಳು ಅತಿ ಹೆಚ್ಚು ಆಗ್ತಾ ಇರೋದ್ರಿಂದ ಎಚ್ಚರ ಎಚ್ಚರಿಕೆ ಇರಲಿ ಅಂತ ಹೇಳಿ ನಾವು ಡಿ ಸಿ ಅವರಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ.
ಇದಕ್ಕೂ ಮುಂಚೆ ಮನವಿ ಕೊಟ್ಟಿದ್ರಾ ಹೇಗೆ?
ಆ, ಇದ್ರ ವಿಷಯವಾಗಿ ಕೊಟ್ಟಿಲ್ಲ, ಆದರೆ ಕೆಲವು ಅಟ್ರಾಸಿಟಿ ಕೇಸ್ಗಳಾದಾಗ ಅದನ್ನ ನಾವು ಮೀಡಿಯಾಗಳಲ್ಲಿನೂ ಹೇಳಿದ್ದೀವಿ ಈ ಹಿಂದೆ. ಈ ವಿಷಯವಾಗಿ ಹೇಳಿರ್ಲಿಲ್ಲ.
ತಮ್ಮ ಹೆಸರು?
ಆ, ಅಕ್ಷತಾ ಕೊಡಗಲ್ವಾಡಿ, ಜಿಲ್ಲಾ ನಿರ್ದೇಶಕರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ.
ತಮ್ಮ ಹೆಸರು?
ಇದೇ ವೇಳೆ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದ ಜಿಲ್ಲಾಧ್ಯಕ್ಷ ನವಿಲೆ ಪರಮೇಶ್, ತಾಲೂಕು ಅಧ್ಯಕ್ಷ ಕಟ್ಟಾಯ ಶಿವಕುಮಾರ್, ರಾಜು ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು.